ಇಲ್ಲಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದನ್ನು ನಾವು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ರಾಜ್ಯ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ಅದನ್ನು ನಾವು ವ್ಯಾಜ್ಯಪೂರ್ವ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಕನ್ಸಿಡರ್ ಮಾಡ್ತೀವಿ. ವ್ಯಾಜ್ಯಪೂರ್ವ ಪ್ರಕರಣ ಅಂತ ನಾವು ಅರ್ಜಿಯನ್ನಾಗಿ ಪರಿಗಣಿಸಿಬಿಟ್ಟು ಉಭಯ ಪಕ್ಷಕಾರರನ್ನು ಕರೆಸಿ ಪ್ರಾಧಿಕಾರದಲ್ಲಿ ಮಾತುಕತೆಯ ಮೂಲಕ ಸಂಧಾನ ಮಾಡಿ ಇತ್ಯರ್ಥಪಡಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದೇವೆ.
ಈಗ ಕೆಲವು ಕಡೆ ಸ್ಮಶಾನ ಇರಲ್ಲ. ಈಗ ಮೊನ್ನೆ ರೋಡ್ ಸೈಡ್ ಯಾರೋ ದಫನ್ ಮಾಡಿಬಿಟ್ರು.
ಅದು ಈಗಾಗಲೇ ಹೈಕೋರ್ಟಲ್ಲಿ ರಿಟ್ ಅರ್ಜಿ ಬಾಕಿ ಇದೆ.
ಆಮೇಲೆ ಕೊಲ್ಗಟ್ಟಿ ಸಮಸ್ಯೆ ಇದೆ.
ಸ್ಮಶಾನಗಳ ಬಗ್ಗೆ ಜಸ್ಟಿಸ್ ವೀರಪ್ಪ ಸಾಹೇಬರು ಇರುವಾಗಲೇ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಅದೀಗ ಅಲ್ಲಿ ಹೈಕೋರ್ಟಲ್ಲಿ ಇದೆ. ಮತ್ತು ಎಲ್ಲ ಜಿಲ್ಲೆಗಳಿಂದ ಆ ಸ್ಮಶಾನ ಎಷ್ಟಿದೆ ಎಲ್ಲವನ್ನು ನಮ್ಮಿಂದ ರಿಪೋರ್ಟ್ ತಗೊಂಡಿದ್ದಾರೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ. ನಾವೆಲ್ಲ ತಾಲೂಕುಗಳಲ್ಲಿ, ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಷ್ಟೆಷ್ಟು ಸ್ಮಶಾನ ಭೂಮಿ ಇದೆ ಮತ್ತು ಎಲ್ಲಿ ಖಾಲಿ ಇದೆ ಅದನ್ನೆಲ್ಲ ನಾವು ರಿಪೋರ್ಟ್ ಈಗಾಗಲೇ ಹಾಕಿದ್ದೀವಿ. ಆದೇಶ ಆಗಲಿಕ್ಕೆ ಬಾಕಿ ಇದೆ. ಮತ್ತು ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಜಿಲ್ಲಾಧಿಕಾರಿಗಳಿಗೆ ಆದೇಶವೂ ಬಂದಿದೆ, ಸ್ಮಶಾನ ಭೂಮಿ ಇಲ್ಲದಲ್ಲಿ ಸ್ಮಶಾನ ನಿರ್ಮಾಣ ಮಾಡಿಕೊಡ್ಬೇಕು.
ಬೇರೆ ಅಂಥ ಪ್ರಕರಣ ಇಲ್ಲಿ ಸದ್ಯಕ್ಕಿಲ್ಲ. ನಮ್ಮಲ್ಲಿರುವಂಥದ್ದು ಬೇರೆ ಲಿಟಿಗೇಷನ್. ಈಗ ಡಿಕ್ಲರೇಷನ್ ಸೂಟ್, ಪಾರ್ಟಿಷನಲ್ಲಿ ನಿಜವಾಗಿ ಪಾರ್ಟಿಷನ್ ಸೂಟ್ ರಾಜಿ ಅಂದ್ರೆ ನಮಗೆ ತುಂಬಾ ರಿಲೀಫ್. ಯಾಕಂದ್ರೆ ಅವರಿಗೆ ಜೀವಮಾನದಲ್ಲಿ, ಅವರ ಜೀವಿತ ಕಾಲದಲ್ಲಿ ಅದು ರಾಜಿಯಾಗಿ ಅವರಿಗೆ ಶೇರ್ ಸಿಗುತ್ತೆ. ಅದನ್ನು ಮುಂದುವರಿಸ್ಕೊಂಡು ಹೋದ್ರೆ ಅವರು ಸತ್ತ ನಂತರ ಅವ್ರಿಗೆ ಲಿಟಿಗೇಷನ್ ಬರೋದು, ಪಾರ್ಟಿ ಆಗೋದು, ಮತ್ತೆ ಡಿಲೇ ಆಗೋದಿಲ್ಲ. ಸೊ ಪಾರ್ಟಿಷನ್ ಸೂಟಲ್ಲಿ ನಾವು ಭಾಳಷ್ಟು ನಾವು ಒತ್ತು ಕೊಡ್ತೇವೆ ಅದಕ್ಕೆ, ಅದನ್ನು ರಾಜಿ ಮಾಡಲಿಕ್ಕೆ. ಪಾರ್ಟಿಷನ್ ಸೂಟ್ ಈಗ ಸೆಟ್ಲ್ ಆಗಿದೆ ಅಲ್ಲ ಪೊಸಿಷನ್, ಅದನ್ನು ಬೇಗ ಬೇಗ ತೀರ್ಮಾನ ಮಾಡ್ಬೋದು. ಈಗ ಸುಪ್ರೀಂ ಕೋರ್ಟ್ ತೀರ್ಪುಗಳಿಂದ ಸುಲಭ ಆಗಿದೆ. ಆಮೇಲೆ ಹಿಂದೂ ಸಕ್ಸೆಷನ್ ಆಕ್ಟ್ ಕೂಡ ಅಮೆಂಡ್ಮೆಂಟ್ ಬಂದಿದೆ. ಅದನ್ನು ಪಾರ್ಟಿಷನ್ ಸೂಟ್ ಅಂತ ಕಷ್ಟ ಇಲ್ಲ. ಬಟ್ ಒಂದೇನಂದ್ರೆ ಜನರು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ವ್ಯಾಜ್ಯವನ್ನು ನಾವು ಬಗೆಹರಿಸಬೇಕು ಅಂತ ಮನಸ್ಸು ಮಾಡಿದ್ರೆ ಯಾವಾಗಾದ್ರೂ ಮಾಡಿ ನಾವು ಅವರನ್ನ ಬಗೆಹರಿಸ್ಕೊಳ್ತೇವೆ, ಒಂದು ಮಾಡ್ತೇವೆ. ಬಟ್ ಬಗೆಹರಿಸುವುದಿಲ್ಲ, ನಾವು ಕೋರ್ಟಲ್ಲೇ ನೋಡ್ತೇವೆ ಅಂದ್ರೆ ಅದು ಬಹಳ ಕಷ್ಟ. ಬೇಗ ಬೇಗ ಅವರಿಗೆ ಪರಿಹಾರ ಸಿಗುವುದಿಲ್ಲ, ಡಿಲೇ ಆಗುತ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.